ಹತ್ತರಿಂದ ಹದಿನೈದು ದಿನಗಳಿಂದ ಸರ್ಕಾರದಲ್ಲಿ ಆಗ್ತಾ ಇರುವಂತಹ ಗೊಂದಲಗಳು, ರಾಜ್ಯ ಸರ್ಕಾರ ಎರಡೂವರೆ ವರ್ಷ ಪೂರೈಸಿದ ನಂತರದಲ್ಲಿ ಆದಂಥ ದೊಡ್ಡ ಬದಲಾವಣೆ ಆಗ್ತಾ ಇದೆ, ಒಂದು ದೊಡ್ಡ ಮಟ್ಟದಲ್ಲಿ ಬಿರುಗಾಳಿಯನ್ನು ಎಬ್ಬಿಸ್ತಾ ಇದೆ. ಒಂದು ಕಡೆ ತಮ್ಮೆಲ್ಲ ಮಾಧ್ಯಮದಲ್ಲಿ ಪ್ರಸಾರ ಆಗ್ತಾ ಇದ್ದಂತೆ ಈಗಾಗಲೇ ರಾಜ್ಯದ ಕೆಲವು ಶಾಸಕರು ದೆಹಲಿಯ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಹೋಗುವಂಥದ್ದು ಬರುವಂಥದ್ದು ಪ್ರತಿನಿತ್ಯ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಶಾಸಕರ ಬಲ ನನಗಿಷ್ಟು, ಇವ್ರಿಗಿಷ್ಟು, ತಮಗಿಷ್ಟು ಅನ್ನುವಂಥದ್ದು ಈಗಾಗಲೇ ತಮ್ಮ ಮಾಧ್ಯಮದಲ್ಲಿ ಜಹ ಜಾಹೀರಾತು ಆಗ್ತಾ ಇದೆ. ಇವೆಲ್ಲವನ್ನು ನೋಡಿದಂಥ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯ ಅವರಿಗೆ ಶಾಸಕರ ಬೆಂಬಲ ಇದೆಯಾ ಅನ್ನುವಂಥದ್ದು ಅನುಮಾನ ಹುಡ್ತಾ ಇದೆ. ಈ ಉದ್ದೇಶದಲ್ಲಿ ಜನತಾ ಪಕ್ಷ ಇಪ್ಪತ್ತಾರನೇ ತಾರೀಕು ಮಾನ್ಯ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ರಾಜ್ಯಪಾಲರು ಕೂಡಲೇ ಮಧ್ಯಪ್ರವೇಶ ಮಾಡಿ ಸಂಬಂಧಪಟ್ಟಂಥ ಸರ್ಕಾರಕ್ಕೆ ನೋಟಿಸನ್ನು ಮಾಡಿ ಮುಂಬರುವ ಎಂಟನೇ ತಾರೀಕು ಏನು ಅಧಿವೇಶನ ಇದೆ ಡಿಸೆಂಬರಲ್ಲಿ, ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ, ಅದಕ್ಕಿಂತ ಮುನ್ನ ಈ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಬಹುಮತವನ್ನು ಸಾಬೀತುಪಡಿಸಿ ನಂತರದಲ್ಲಿ ಅವರು ಅಧಿ ಅಧಿವೇಶನವನ್ನು ಶುರು ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ ರಾಜ್ಯಪಾಲರಿಗೆ. ರಾಜ್ಯಪಾಲರು ಕೂಡಲೇ ಮಧ್ಯಪ್ರವೇಶ ಮಾಡಬೇಕು. ಯಾಕೆಂತಂದ್ರೆ ಈಗಾಗಲೇ ಹಲವಾರು ಮಾಧ್ಯಮಗಳಲ್ಲಿ ನನಗಿಷ್ಟು, ತನಗಿಷ್ಟು, ಇವ್ರಿಗಿಷ್ಟು ಅನ್ನುವಂಥದ್ದಿದೆ. ಇದ್ರ ಮಧ್ಯದಲ್ಲಿ ಜಿ ಪರಮೇಶ್ವರ್ ಅವ್ರಿಗೂ ನನಗೂ ಬೆಂಬಲ ಇದೆ ಅನ್ನುವಂಥ, ನಾನು ಸಹ ರೇಸ್ನಲ್ಲಿ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆ ಕಾಂಗ್ರೆಸ್ ಪಕ್ಷ ಯಾರು ರೇಸ್ನಲ್ಲಿದ್ದಾರೋ ಯಾರು ಬಿಟ್ಟರೋ ಅವ್ರಿಗೆ ಸಂಬಂಧಪಟ್ಟದ್ದು, ಯಾರು ಬೇಕಾದ್ರಾಗ್ಲಿ. ಬಟ್ ಆದ್ರೆ ನನಗೆ ಇಷ್ಟು ಬೆಂಬಲ ಇದೆ ಅನ್ನುವಂಥದ್ದು ಮಾಧ್ಯಮಗಳಲ್ಲಿ ಹೇಳಿಕೆ ಕೊಡ್ತಾ ಇದ್ದಾರಲ್ಲ, ಮಾಧ್ಯಮದಲ್ಲಿ ಬರ್ತಾ ಇದ್ದಾರಲ್ಲ, ಇದು ಎಲ್ಲೋ ಒಂದ್ ಕಡೆ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಬಹುಮತ ಇಲ್ಲ ಅನ್ಸುತ್ತೆ, ಅವರಿಗೆ ಬೆಂಬಲ ಇಲ್ಲ ಅನ್ಬೋ ಅನ್ನುವಂಥ ಒಂದು ಸಿಚುವೇಶನ್ ಕಂಡು ಬರ್ತಾ ಇದೆ. ಸೊ ಈ ಉದ್ದೇಶ ಸಲುವಾಗಿ ನಾವು ರಾಜ್ಯಪಾಲರನ್ನ ಇವತ್ತು ನಮಗೆ ಸಮಯ ಸಿಗ್ಬೋದು, ಈಗಾಗಲೇ ಟೈಮನ್ನು ಕೇಳಿದ್ದೀವಿ, ಖುದ್ದಾಗಿ ಇದ್ರ ಬಗ್ಗೆ ಮಾತುಕತೆಗೆ ಟೈಮನ್ನು ಕೇಳಿದ್ದೀವಿ. ಇದ್ರ ಜೊತೆ ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದೀವಿ. ಮನವಿಯನ್ನು ಸಲ್ಲಿಸಿ ಅವ್ರ ಜೊತೆ ಮಾತಾಡಬೇಕು ಅನ್ನುವಂಥದ್ದು, ಮಧ್ಯಪ್ರವೇಶ ಮಾಡಿ ಈ ಸರ್ಕಾರಕ್ಕೆ ಬಹುಮತ ಇಲ್ಲ, ಬಹುಮತ ಸಾಬೀತುಪಡಿಸಿ ಮುಂದಿನ ಅಧಿವೇಶನವನ್ನ, ಏನು ಚಳಿಗಾಲದ ಅಧಿವೇಶನವನ್ನು ನಡಿಬೇಕು ಅನ್ನುವಂಥದ್ದು. ಯಾಕೆಂದ್ರೆ ಈ ರಾಜ್ಯದ ಹಿತದೃಷ್ಟಿಯಿಂದ ಇವತ್ತು ನೋಡಿ ರೈತರ ಆತ್ಮಹತ್ಯೆ ಮಾಡ್ಕೋತಿದ್ರೆ ಇದ್ರ ಬಗ್ಗೆ ಗಮನ ಇಲ್ಲ.
ಒಂದು ರೀತಿಯಲ್ಲಿ ವರ್ಷ ಎಲ್ಲ ಬೆಳೆ ಮಾಡಿ ನನ್ನ ಬೆಳೆಗೆ ನೀವು ಬೆಲೆ ಕಟ್ಟಿ ಎನ್ನುವಂತ ಒಬ್ಬ ರೈತ ಇವತ್ತು ಬೀದಿಲಿ ಕೂತ್ಕೊಳ್ಳುವಂತ ಪರಿಸ್ಥಿತಿ ಇದೆ. ರೈತ ಬೆಳೆದಂತ ಯಾವುದೇ ಬೆಲೆಗೆ ಇವತ್ತು ನೀವು ಬೆಲೆ ಕಟ್ಟಿ ಅನ್ನುವಂಥ ಪರಿಸ್ಥಿತಿಗೆ ಇವತ್ತು ರೈತ ಇವತ್ತು ಬೀದಿ ಕೂರ್ತಾ ಇದ್ದಾನೆ. ಒಂದು ಕಡೆ ನಿರುದ್ಯೋಗ ಸಮಸ್ಯೆ, ಒಂದು ಕಡೆ ಬೆಲೆ ಹೆಚ್ಚಿಗೆ ಸಮಸ್ಯೆ, ಇಷ್ಟೆಲ್ಲ ಆಗ್ತಾ ಇದ್ರು ಸಹ ಸರ್ಕಾರ ಸಾರ್ವಜನಿಕರ ಬಗ್ಗೆ ಒಂದು ಸ್ವಲ್ಪನೂ ಕಾಳಜಿ ಇಲ್ಲದೆ ತಮ್ಮ ಸ್ಥಾನಕ್ಕಾಗಿ ಭದ್ರವನ್ನ ಪಡೆ ಪಡಿಸ್ಕೊಳ್ಳೋ ರೀತಿಯಲ್ಲಿ ಓಡಾಟವನ್ನ ಮಾಡ್ತಾ ಇದ್ದಾರೆ. ಸೊ ನಮಗೆ ಖಂಡಿತವಾಗೂ ನಾಚಿಕೆ ಆಗುತ್ತೆ. ಈ ರಾಜ್ಯದಲ್ಲಿ ನೂರ ಮೂವತ್ತಾರು ಸ್ಥಾನವನ್ನ ಕೊಟ್ಟಂತ ಸಾರ್ವಜನಿಕರು, ಈ ರಾಜ್ಯದ ಜನತೆ ಈ ರೀತಿಯಲ್ಲಿ ಕಚ್ಚಾಟ ಆಡಿ, ಹಿಂದೆ ಬಿಜೆಪಿ ಸರ್ಕಾರ ಇದೇ ಮಾದರಿಯಲ್ಲಿ ಕಚ್ಚಾಟ ಆಡ್ತಾ ಇತ್ತು, ಈಗ ಕಾಂಗ್ರೆಸ್ ಇದು ಶುರುವಾಯಿತು. ಸೊ ಈ ರೀತಿಯಲ್ಲಿ ಆದ್ರೆ ಜನಸಾಮಾನ್ಯರಿಗೆ ಕೆಲಸ ಹೆಂಗಾಗ್ತಾ ಇದೆ? ಯಾವ ಕೆಲಸ ಆಗ್ತಾ ಇದೆ? ಸೊ ಯಾವ ಕೆಲಸಗಳು ಆಗ್ತಾ ಇಲ್ಲ, ಇವ್ರ ಕಚ್ಚಾಟಗಳೇ ಆಗ್ತಾ ಇದೆ. ಮಾತೆತ್ರ ಬೆಳಗ್ಗೆ ಎದ್ದ ತಕ್ಷಣ ಇವರು ಪ್ರೆಸ್ ಮೀಟು, ಅವ್ರು ಪ್ರೆಸ್ ಮೀಟು, ಇವ್ರು ಡೆಲ್ಲಿಗೆ ಹೋದ್ರು, ಅವ್ರು ಡೆಲ್ಲಿಗೆ ಹೋದ್ರು ಅಂತ ಹೇಳ್ತಾ ಇದ್ದಾರೆ ವಿನಃ ಇದ್ರಲ್ಲಿ ಯಾವುದೇ ರೀತಿಯಲ್ಲಿ ನಮಗೆ ಈ ರಾಜ್ಯದ ಆಡಳಿತ ಕುಸಿತಕ್ಕೊಳಗಾಗಿದೆ, ಸಂಕಟಕ್ಕೊಳಗಾಗಿದೆ. ಯಾವುದೇ ರೀತಿ ಕೆಲಸ ಕೂಡಲೇ ಮಾಡಬೇಕು ಅನ್ನುವಂಥದ್ದೇ ನಮ್ಮ ಒತ್ತಾಯ. ಸಾರ್ವಜನಿಕರ ಪರ ಮಾಧ್ಯಮ ಮಾಧ್ಯಮದವರ ತಾವು.